ಆತ್ಮೀಯ ಕೇಳುಗರೆ, ಇದು Janadhwani 90.8 FM ಸಮುದಾಯ ಬಾನುಲಿ ಕೇಂದ್ರ Saragur. ನಾನು GS Ganesh, ಸಾಂಸ್ಕೃತಿಕ ಚಿಂತಕ, ನಿವೃತ್ತ ಭಾರತೀಯ ಜೀವವಿಮಾ ನಿಗಮದ ನೌಕರ. ಇವತ್ತು ತಮ್ಮೊಡನೆ ಶಂಕರ ಜಯಂತಿ ಪ್ರಯುಕ್ತ ನಾಲ್ಕಾರು ಮಾತು ಶಂಕರರ ಬಗ್ಗೆ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಜಗತ್ತಿನಲ್ಲಿ ಎರಡು ಬಗೆಯ ಜನರನ್ನು ಕಾಣುತ್ತೇವೆ. ನಮ್ಮಂತಹ ಶ್ರೀಸಾಮಾನ್ಯರು, ಎರಡನೆಯವರು ಸಮಾಜದ ಪರಿವರ್ತನೆಗಾಗಿಯೇ ಜನ್ಮವೆತ್ತ ಮಹಾಪುರುಷರು. ಈ ಮಹಾಪುರುಷರು ಅತ್ಯಲ್ಪ ಸಂಖ್ಯೆಯಲ್ಲಿ ಆಗಾಗ್ಗೆ ಕಾಣಿಸಿಕೊಂಡು ಬೇಗ ಮರೆಯಾಗಿ ಹೋಗುವ ಅಪೂರ್ವ ವ್ಯಕ್ತಿತ್ವವುಳ್ಳವರು. ಈ ಮಹಾಪುರುಷರ ಜನನ ವಿಶೇಷ ಉದ್ದೇಶಕ್ಕಾಗಿಯೇ ಇರುತ್ತದೆ. ಇವರು ಭವಬಂಧನಗಳಿಂದ ಮುಕ್ತರು. ಇವರೆಲ್ಲರೂ ತಮಗಾಗಿ ಬಾಳದೆ ಇತರರ ಬದುಕನ್ನು ಹಸನುಗೊಳಿಸಲಿಕ್ಕಾಗಿಯೇ ಭುವಿಗೆ ಬಂದವರಾಗಿರುತ್ತಾರೆ. ಶಿಷ್ಯಹಿತಾಯ ಉದ್ಯತಃ ಸತತಂ ಎಂಬಂತೆ ಇತರರನ್ನು ಕರುಣೆಯಿಂದ ನೋಡುತ್ತಾ ಇತರರನ್ನು ಉದ್ಧಾರ ಮಾಡಬೇಕೆನ್ನುವ ತುಡಿತವುಳ್ಳವರು ಇವರು. ಸನಾತನ ಪರಂಪರೆಯಲ್ಲಿ ಸಾಕ್ಷಾತ್ ಶಿವನನ್ನು ಹಾಗೂ ಶ್ರೀಕೃಷ್ಣನನ್ನು ಜಗದ್ಗುರುಗಳೆಂದು ಕರೆಯುತ್ತಾರೆ. ಇವರೀರ್ವರ ನಂತರ ಆ ಪದ ಅನುವರ್ತಿಸುವುದು ಕೇವಲ ಶಂಕರ ಭಗವತ್ಪಾದರಲ್ಲಿ ಎಂದರೆ ಅತಿಶಯೋಕ್ತಿಯಲ್ಲ. ನಮ್ಮ ಭರತಭೂಮಿ ಇಂತಹ ಅನೇಕ ಮಹಾಪುರುಷರ ಅವತಾರದಿಂದ ಪವಿತ್ರವಾಗಿದೆ. ಇಂತಹ ಮಹಾಪುರುಷರ ಪಟ್ಟಿಯಲ್ಲಿ ಶ್ರೀ ಶಂಕರ ಭಗವತ್ಪಾದರು ಪ್ರಮುಖರು. ಈ ಯುಗದ ಜಗದ್ಗುರುಗಳಾದ ಶ್ರೀ ಶಂಕರರು ಸರ್ವಶ್ರೇಷ್ಠರು ಹಾಗೂ ಜಗದ್ವಂದ್ಯರೂ ಕೂಡ. ಅಂತಹ ಮಹಾಪುರುಷರ ಸಾಲಿನಲ್ಲಿ ಶ್ರೀ ಶಂಕರರು ಹಿರಿಯರು. ಶಂಕರರ ಜನನ ಕೇರಳದ ಪೂರ್ಣಾನದಿ ತೀರದ ಕಾಲಟಿಯಲ್ಲಿ. ಇವರ ಮಾತಾಪಿತೃಗಳು ಶ್ರೀಮತಿ ಆರ್ಯಾಂಬ ಹಾಗೂ ಶ್ರೀ ಶಿವಗುರು. ಇವರ ಜನನ ಸಮಯ ಕ್ರಿಸ್ತಶಕ 788, ಅಂದರೆ ವೈಶಾಖ ಶುದ್ಧ ಪಂಚಮಿ ಎಂದು. ಶ್ರೀ ಶಂಕರರ ಸಾಧನೆಯನ್ನು ಎರಡು ಸಾಲಿನಲ್ಲಿ ಹೇಳುವುದಾದರೆ, 8ನೆಯ ವರ್ಷಕ್ಕೆ 4 ವೇದಗಳ ಅಧ್ಯಯನ, 12ನೆಯ ವರ್ಷಕ್ಕೆ ಸಕಲ ಶಾಸ್ತ್ರಗಳ ಪಾಂಡಿತ್ಯ, 16ನೆಯ ವರ್ಷಕ್ಕೆ ಭಾಷ್ಯರಚನೆ, 32ನೆಯ ವರ್ಷಕ್ಕೆ ದೇಹತ್ಯಾಗ.
ಕೇವಲ 32 ವರ್ಷಗಳಲ್ಲಿ ಒಬ್ಬ ಶ್ರೀಸಾಮಾನ್ಯ ಏನು ಮಾಡಬಹುದೋ ಅದರ 100 ಪಟ್ಟು ಸಾಧನೆ ಮಾಡಿರುವವರು ಶ್ರೀ ಶಂಕರರು. ದೇಶವನ್ನು ಕಾಲ್ನಡಿಗೆಯಲ್ಲಿ 3 ಬಾರಿ ಪರ್ಯಟನೆ ಮಾಡಿದ್ದಾರೆ. ನಾವು ಹೋದಲ್ಲೆಲ್ಲ ನಾಸ್ತಿಕರನ್ನು ಅವೈದಿಕರನ್ನು ವಾದದಲ್ಲಿ ಸೋಲಿಸಿ ಸನ್ಮಾರ್ಗ ತೋರಿದ್ದಾರೆ. ಶ್ರೀ ಶಂಕರರು ಸಾಕ್ಷಾತ್ ಪರಶಿವನ ಅವತಾರ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಎಂಬ ಶ್ರೀಕೃಷ್ಣನ ವಾಣಿಯಂತೆ ಭಾರತದಲ್ಲಿ ಹಲವು ಮತಗಳ ತಳವಿಲ್ಲದ ನೈರಾತ್ಮ್ಯವಾದ ಹಾಗೂ ಕರ್ಮಾಚರಣೆಯ ಬಗ್ಗೆ ತಾತ್ಸಾರ ಮತ್ತು ಆತ್ಮನಿರಾಕರಣೆ, ವಾಮಾಚಾರದ ಅಮಾನುಷ ಹೇಯ ಕೃತ್ಯಗಳಿಂದ ಜನತೆ ದಿಕ್ಕುತಪ್ಪಿ ಕಂಗಾಲಾಗುವ ಗೊಂದಲಕರ ಸ್ಥಿತಿಯಲ್ಲಿ ಧರ್ಮಜ್ಞಾನಗಳ ಜ್ಯೋತಿಯಾಗಿ ಅವತರಿಸಿದವರು ಶ್ರೀಶಂಕರರು. ಅಖಂಡ ಭಾರತದ ಕಲ್ಪನೆಯನ್ನು 1200 ವರ್ಷಗಳ ಹಿಂದೆಯೇ ಕಂಡವರು ಶ್ರೀಶಂಕರರು. ಭಾರತದ ನಾಲ್ಕೂ ಮೂಲೆಗಳಲ್ಲಿ ಒಂದೊಂದು ಪೀಠಗಳನ್ನು ಸ್ಥಾಪನೆ ಮಾಡಿ ವೇದ, ಧರ್ಮ, ಸಂಸ್ಕೃತಿ ಶಾಶ್ವತವಾಗಿ ಉಳಿಯುವಂತೆ ಮಾಡಿದ್ದಾರೆ. ಪಾಮರರಿಂದ ಪಂಡಿತರವರೆಗೆ, ಭಕ್ತಿ ಸ್ತೋತ್ರದಿಂದ ಜ್ಞಾನ ಪರಾಕಾಷ್ಠೆಯವರೆಗೆ ಎಲ್ಲರಿಗೂ ಬೇಕಾಗುವಂತಹ ಅಮೂಲ್ಯ ಜ್ಞಾನ ರಾಶಿಯನ್ನು ನೀಡಿದ್ದಾರೆ. ಆದುದರಿಂದಲೇ ಹಿರಿಯರು ಹೇಳಿದರು, ಅಪಾರ ಕರುಣಾನಿಧಿಯಾದ ಶಂಕರರೇ ನಮ್ಮನ್ನು ಅನುಗ್ರಹಿಸುವುದಕ್ಕಾಗಿ ತನ್ನ ಕೈಲಾಸವನ್ನು ಬಿಟ್ಟು ಭೂಮಿಗೆ ಬಂದು ಸಂಚರಿಸಿದ್ದಾರೆ ಎಂದು. ಭರತಭೂಮಿ ಅನೇಕ ಮಹಾಪುರುಷರ ಅವತಾರದಿಂದ ಪುನೀತವಾಗಿದೆ. ಈ ಮಹಾಪುರುಷರುಗಳಿಂದ ಭರತಭೂಮಿ ಉತ್ತಮ ಕಾರ್ಯಗಳನ್ನು ಕೂಡ ಕಂಡಿದೆ. ಅಂತಹ ಮಹಾಮಹಿಮರಲ್ಲಿ ಪ್ರಮುಖರು, ಸರ್ವಶ್ರೇಷ್ಠರು ಶ್ರೀ ಶಂಕರಾಚಾರ್ಯರು. ಇವರನ್ನು ಪರಶಿವನ ಅವತಾರವೆಂದು ಎಲ್ಲರೂ ಬಲ್ಲರು. ಶ್ರೀ ಶಂಕರರ ಸಾಧನೆಗಳು ಅಸಾಮಾನ್ಯವಾದವುಗಳು. ಶ್ರೀ ಶಂಕರ ಭಗವತ್ಪಾದರು ಭೂಮಿಯಲ್ಲಿದ್ದುದು ಕೇವಲ 32 ವರ್ಷಗಳು. ಶ್ರೀ ಸಾಮಾನ್ಯ 100 ವರ್ಷಗಳಲ್ಲಿ ಮಾಡಲು ಸಾಧ್ಯವಾಗದುದನ್ನು ಶ್ರೀ ಶಂಕರರು ಕೇವಲ 32 ವರ್ಷಗಳಲ್ಲಿ ಸಾಧಿಸಿದ್ದಾರೆ. ಭರತ ಭೂಮಿಯನ್ನು ಕಾಲ್ನಡಿಗೆಯಲ್ಲಿ ಪರ್ಯಟನೆ ಮಾಡಿದ್ದಾರೆ. ನಾಸ್ತಿಕರನ್ನು ಅವೈದಿಕರನ್ನು ವಾದದಲ್ಲಿ ಸೋಲಿಸಿ ಸನ್ಮಾರ್ಗ ತೋರಿಸಿದ್ದಾರೆ. ಆಚಾರ್ಯ ಶ್ರೀ ಶಂಕರರ ಹೆಸರು ಭಾರತದ ಇತಿಹಾಸದಲ್ಲೇ ಅಲ್ಲದೆ ವಿಶ್ವದೆಲ್ಲೆಡೆ ಮಹತ್ವವನ್ನು ಪಡೆದಿದೆ. ಅವರ ನಿಲುವು ಉಪನಿಷತ್ ಕಾಲದ ಋಷಿ ಮುನಿಗಳಂತೆಯೇ ಅತೀ ಉಜ್ವಲವು. ಆದಿಶಂಕರರು ಸರಳ ಭಾಷೆಯಲ್ಲಿ ಮಾನವನ ಬದುಕನ್ನು ತಿಳಿಸಿಕೊಟ್ಟಿದ್ದಾರೆ. ಮಾನವನ ಬದುಕು ಅಮೂಲ್ಯವಾದುದು. ಬದುಕಿನಲ್ಲಿ ಬರುವ ಪ್ರತಿ ಕ್ಷಣವೂ ಅಮೂಲ್ಯವಾದುದು. ಪ್ರತಿಯೊಬ್ಬರಿಗೂ 24 ಗಂಟೆಗಳು ಮಾತ್ರ. ಆದರೆ ಆ ಸಮಯವನ್ನು ಭಗವಂತನ ಸೇವೆಗಾಗಿ ಉಪಯೋಗಿಸಿಕೊಳ್ಳಬೇಕು. ಭಗವಂತನ ಸೇವೆಯಿಂದ ನಮಗಷ್ಟೇ ಲಾಭವು, ಭಗವಂತನಿಗಲ್ಲ.
ನಾವು ನಮ್ಮ ಬಿಡುವಿನ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಬದಲಿಗೆ ಮಹಾತ್ಮರ ಬದುಕಿನ ಬಗ್ಗೆ ಶ್ರವಣ ಮನನದ ಮೂಲಕ ಸತ್ಸಂಗದಲ್ಲಿ ತೊಡಗಿಸಿಕೊಳ್ಳಬೇಕು. ಭಗವಂತನ ಪೂಜೆ, ಶ್ಲೋಕಗಳ ಪಠನ, ಕಥಾಶ್ರವಣಗಳಲ್ಲಿ ಸಮರ್ಪಿಸಿಕೊಳ್ಳಬೇಕು ಎಂದು ಭಗವತ್ಪಾದ ಶಂಕರರು ತಿಳಿಸಿದ್ದಾರೆ. ಹಿಂದೂ ಧರ್ಮದ ಉದ್ಧಾರಕ್ಕೆ ಆಚಾರ್ಯ ಶಂಕರರು ನೀಡಿರುವ ಕೊಡುಗೆ ಅಪಾರ. ಮೌಢ್ಯ ನಂಬಿಕೆಗಳಿಂದ ದೂರವಿದ್ದು ವಿಚಾರ ನಡೆಸುವ ಮೂಲಕ ಮುಂದೆ ಸಾಗಬೇಕು ಎಂದಿದ್ದಾರೆ. ಧರ್ಮ ಕೇವಲ ಬುದ್ಧಿಯ ಮತ್ತು ವ್ಯವಹಾರದ ಮಟ್ಟದಲ್ಲೇ ನಿಲ್ಲದೆ ಆಧ್ಯಾತ್ಮದವರೆಗೂ ಏರುವ ಮೂಲಕ ಜಗತ್ತಿಗೆ ಬೆಳಕನ್ನು ನೀಡಬೇಕು ಎಂದರು ಶ್ರೀ ಶಂಕರರು. ಜಾತಿ, ಲಿಂಗ, ದೇಶ, ಕಾಲಗಳ ಭೇದವಿಲ್ಲದೆ ವಿಶ್ವ ಬಾಂಧವ್ಯಕ್ಕೆ, ವಿಶ್ವ ಕುಟುಂಬಕ್ಕೆ, ವಿಶ್ವಶಾಂತಿಗೆ ಅನುಕೂಲವಾಗುವಂತಹ ಸಂದೇಶಗಳನ್ನು ನೀಡಿದ್ದಾರೆ. ಶಂಕರರ ಸರಳ ಸಂದೇಶಗಳು ಇಂತಿವೆ. ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಿ, ನಿಮ್ಮ ಸುತ್ತಮುತ್ತಲಿರುವವರಿಗೆ ಸಹಾಯ ಹಸ್ತ ನೀಡಿ, ಸಜ್ಜನರ ಸಹವಾಸ ಮಾಡಿರಿ, ದುರ್ಜನರಿಂದ ದೂರವಿರಿ. ಉಳ್ಳವರು ಶಿವಾಲಯ ಮಾಡಿದರೆ ಹಣವಿಲ್ಲದವನು ಆ ದೇವಾಲಯಕ್ಕೆ ಹೋಗಿ ಭಗವಂತನ ಸೇವೆ ಮಾಡಬೇಕು ಎಂದಿದ್ದಾರೆ. ಕೆಟ್ಟ ಕೆಲಸ ಮಾಡಬೇಡಿ, ಕೂಡನಂತಿರದೆ ಗುರು ಹಿರಿಯರ ಉಪದೇಶಗಳನ್ನು ಕೇಳುವ ಮೂಲಕ ಕರ್ಣಾನಂದ ಪಡೆಯಿರಿ. ಮೂಗನಂತೆ ಮೌನವಾಗಿರದೆ ಸಮಯ ಬಂದಾಗ ಸದುಪದೇಶ ಮಾಡಿ ಸಮಾಜದ ಋಣವನ್ನು ತೀರಿಸಿರಿ. ಅದ್ವೈತ ತತ್ವ ಶ್ರೀ ಶ್ರೀ ಶಂಕರರ ನೂತನ ಸೃಷ್ಟಿಯಲ್ಲ, ಆದರೆ ಅದು ವೇದ ಉಪನಿಷತ್ತುಗಳಲ್ಲಿ ಇದ್ದುದನ್ನು ತಮ್ಮ ಅನುಭವದ ಆಧಾರದ ಮೇಲೆ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಶ್ರೀ ಶಂಕರ ಭಗವತ್ಪಾದರು 1200ಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಜನಿಸಿದವರು. ಆದರೆ ಅವರು ಹಾಕಿಕೊಟ್ಟ ಮೇಲ್ಪಂಕ್ತಿ ಇಂದಿಗೂ ಪ್ರತ್ಯಕ್ಷವಾಗಿ ನಾವು ನೋಡಿ ಅನುಭವಿಸುವಂತಾಗಿದೆ. ಶಂಕರರು ಎರಡು ಪೀಠಗಳನ್ನು ಸಮುದ್ರ ತೀರದಲ್ಲಿಯೂ ಮತ್ತೆರಡು ಪೀಠಗಳನ್ನು ಬೆಟ್ಟದ ತಪ್ಪಲುಗಳಲ್ಲಿಯೂ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ದಿಕ್ಕಿನಲ್ಲಿ ಸ್ಥಾಪಿಸಿದ್ದಾರೆ. ನಾಲ್ಕು ಪೀಠಗಳಲ್ಲಿ ನಾಲ್ಕು ವೇದಗಳ ಅಧ್ಯಯನ, ಅಧ್ಯಾಪನ ನಿರಂತರ ಸಾಗಲು ವೇದಿಕೆ ನಿರ್ಮಿಸಿಕೊಟ್ಟಿದ್ದಾರೆ. ಕರ್ನಾಟಕದ ಶ್ರೀ ಶೃಂಗೇರಿಯಲ್ಲಿ ಮೊಟ್ಟ ಮೊದಲ ದಕ್ಷಿಣಾಮ್ನಾಯ ಶಾರದಾ ಪೀಠವನ್ನು ಸ್ಥಾಪಿಸಿ ತಮ್ಮ ಸುದೀರ್ಘ ಸುವಿಶಾಲ ದೃಷ್ಟಿ ಅತ್ಯದ್ಭುತ, ಅನನ್ಯ, ಅಸಾಧಾರಣವಾದುದು ಎಂದು ಕೃತಿರೂಪದಲ್ಲಿ ತೋರಿಸಿಕೊಟ್ಟಿದ್ದಾರೆ. ದೇಶ ವಿದೇಶಿಯರು ಕಂಡಂತೆ ಶ್ರೀ ಶಂಕರರು. ಡಾಕ್ಟರ್ ಎಸ್ ರಾಧಾಕೃಷ್ಣನ್ರವರು ಶಂಕರರ ಬಗ್ಗೆ ಹೀಗೆ ಹೇಳಿದ್ದಾರೆ. ಶ್ರೀ ಶಂಕರರು ಶ್ರೇಷ್ಠ ದರ್ಜೆಯ ದಾರ್ಶನಿಕರು, ತಾರ್ಕಿಕರು ಆಗಿದ್ದರಲ್ಲದೆ ಶಾಂತವಾಗಿ ಒಂದು ತೀರ್ಪನ್ನು ತೆಗೆದುಕೊಳ್ಳುವ ದೊಡ್ಡತನವುಳ್ಳ ವ್ಯಕ್ತಿಯಾಗಿದ್ದರು. ಅವರು ಕನಸು ಕಾಣುವ ದಾರ್ಶನಿಕರಾಗದೆ ಕ್ರಿಯೆಯಲ್ಲಿ ತೋರಿಸಿಕೊಡುವ ತತ್ವವೇದಿಗಳಾಗಿದ್ದರು. ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಹೇಳಿದ ಮಾತು ಹೀಗಿದೆ: ಕೇವಲ 32 ವರ್ಷಗಳವರೆಗಿದ್ದ ಜೀವಿತದ ಅಲ್ಪಕಾಲದಲ್ಲಿ ದೀರ್ಘಕಾಲ ಜೀವಿಸಿದ ಎಷ್ಟೋ ಜನರು ಮಾಡದಷ್ಟು ಕಾರ್ಯವನ್ನು ಶ್ರೀ ಶಂಕರಾಚಾರ್ಯರು ನಿರ್ವಹಿಸಿದ್ದಾರೆ. Will Durant ಎಂಬ ವಿದೇಶಿಯ ಹೇಳಿದ್ದು ಈ ರೀತಿ: ಶ್ರೀ ಶಂಕರರು ಭಾರತದ ಅತ್ಯುದಾತ್ತ ಮಾನವ ವ್ಯಕ್ತಿತ್ವದ ಪ್ರತೀಕ.
ಶ್ರೀ ಶಂಕರರ ಚಿಂತನೆಗಳು ಯಶಸ್ಸು ಹೊಂದಿದ್ದು ಅವುಗಳ ತಾತ್ವಿಕ ಗಾಂಭೀರ್ಯದಿಂದ ಎಂದು ಥಾಮಸ್ FW ಹೇಳಿದ್ದಾರೆ. ಸೋದರಿ ನಿವೇದಿತಾ ಪಾಶ್ಚಾತ್ಯರಿಗೆ ಶಂಕರರಂತಹ ವ್ಯಕ್ತಿಯೊಬ್ಬನನ್ನು ಊಹಿಸಿಕೊಳ್ಳುವುದು ಕಷ್ಟ ಎಂದಿದ್ದಾರೆ. ಸ್ವಾಮಿ ವಿವೇಕಾನಂದರು ಮನುಷ್ಯನನ್ನು ಭಯ ಮತ್ತು ದುರ್ಬಲಗಳಿಂದ ವಿಮುಕ್ತಗೊಳಿಸಲು ಶಂಕರರು ಪ್ರಸಾರ ಮಾಡಿದ ಸೋಹಂನ ಅರಿವು ತೀರಾ ಅಗತ್ಯ ಎಂದಿದ್ದಾರೆ. ಶಂಕರಾಚಾರ್ಯರ ಸಿದ್ಧಾಂತವು ಪ್ಲೇಟೋ ಮತ್ತು ಕ್ಯಾಂಟ್ ಇವರೀರ್ವರ ಸಿದ್ಧಾಂತಕ್ಕಿಂತ ಅಧಿಕವಾದ ಪೂರ್ಣತೆಯನ್ನು ಪಡೆದಿದೆ ಎಂದಿದ್ದಾರೆ ಡಾಕ್ಟರ್ ಪಾಲ್ ಡಾಯನ್ಸ್. ಶಾಂಕರ ಅದ್ವೈತ ವೇದಾಂತವು ಭಾರತದ ಶ್ರೇಷ್ಠ ಹಾಗೂ ಪ್ರತಿನಿಧಿಕ ತತ್ವಜ್ಞಾನವಾಗಿದೆ ಎಂದು H ಜಿಮ್ಮರ್ ಹೇಳಿದ್ದಾರೆ. ಇಂತಹ ಮಹಾಮಹಿಮರಾದ ಶ್ರೀ ಆದಿಶಂಕರಾಚಾರ್ಯರನ್ನು ಯುಗಪ್ರವರ್ತಕ, ಅವತಾರ ಪುರುಷ, ವೇದಾಂತ ಕೇಸರಿ, ಅದ್ವೈತ ಸಿದ್ಧಾಂತ ಪ್ರವರ್ತಕ, ತತ್ವಜ್ಞಾನಿ ಇನ್ನೂ ಮುಂತಾದ ರೀತಿಯಲ್ಲಿ ವರ್ಣಿಸಬಹುದು. ಇವರ ಜಯಂತಿಯ ದಿನವಾದ ಇಂದು ವೈಶಾಖ ಶುದ್ಧ ಪಂಚಮಿ ದಿನವನ್ನು ತತ್ವಜ್ಞಾನಿ ದಿನವನ್ನಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ. ಇಂದು ಈ ಸನಾತನ ಸಂಸ್ಕೃತಿ ಹಲವು ಸಮಸ್ಯೆಗಳನ್ನು ಎದುರಿಸುತ್ತಿರುವುದನ್ನು ಕಾಣುತ್ತಿದ್ದೇವೆ. ಭಾರತದಲ್ಲಿ ಉಂಟಾಗಿರುವ ಎಲ್ಲ ಸಮಸ್ಯೆಗಳು, ಸಂಕಟಗಳು ನಿವಾರಣೆಯಾಗಲು, ಸನಾತನ ಸಂಸ್ಕೃತಿ ಉಳಿಯಲು, ಬೆಳೆಯಲು ನಾವೆಲ್ಲರೂ ಒಟ್ಟಾಗಿ ಶ್ರಮಿಸಬೇಕಾಗಿದೆ. ಭಾರತ ಎಲ್ಲ ರೀತಿಯಲ್ಲಿ ವಿಶ್ವಗುರುವಾಗಲು ಹಾಗೂ ಭಾರತದಲ್ಲಿ ಎಲ್ಲರೂ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕುವಂತಾಗಲು ಎಲ್ಲರೂ ಒಟ್ಟಾಗಿ ಹೆಜ್ಜೆ ಇಡಬೇಕಾಗಿದೆ. ಸನಾತನ ಧರ್ಮದ ಪುನರುತ್ಥಾನವಾಗಲು ನಾವುಗಳೆಲ್ಲರೂ ಸಂಕಲ್ಪಿಸಬೇಕಾಗಿದೆ. ಜಾತಿ, ಮತ, ಕುಲ, ವರ್ಣ, ಆಶ್ರಮ, ದೇಶ, ವಿದೇಶ ಮುಂತಾದ ಎಲ್ಲ ಗೆರೆಗಳನ್ನು ದಾಟಿ ಪ್ರತಿಯೊಬ್ಬರೂ ಒಂದಾಗಿ ಈ ಸನಾತನ ಸಂಸ್ಕೃತಿಯನ್ನು ವೈಭವ ಶಿಖರಕ್ಕೇರಿಸಲು ಶ್ರಮಿಸಬೇಕಾಗಿದೆ. ಭಾರತವನ್ನು ವಿಶ್ವಗುರುವನ್ನಾಗಿ ನೋಡುವ ಭಾಗ್ಯ ನಮ್ಮದಾಗಬೇಕಾಗಿದೆ. ಆದುದರಿಂದ ಶ್ರೀ ಶಂಕರರ ಜಯಂತಿಯ ದಿನವಾದ ಇಂದು ನಾವೆಲ್ಲರೂ ಒಟ್ಟಾಗಿ ಭಾರತವೆಂಬ ಮಹಾರಥವನ್ನು ಮುಂದೆ ತೆಗೆದುಕೊಂಡು ಹೋಗೋಣ ಎಂಬ ವಿಶ್ವಾಸದಿಂದ ನನ್ನ ಮಾತಿಗೆ ವಿರಾಮ ನೀಡುತ್ತಾನೆ. ಶ್ರೀ ರಾಮಾನುಜಾಚಾರ್ಯರ ಬಗ್ಗೆ ನಾಲ್ಕು ಮಾತುಗಳು. ಅತಿ ಪುರಾತನ ಹಾಗೂ ನಿತ್ಯ ನೂತನ ಭೂಮಿ ಭಾಗವೇನಾದರೂ ಇದ್ದರೆ ಅದು ಭಾರತ ಮಾತ್ರ. ಭಾರತ ಪ್ರಪಂಚಕ್ಕೆ ಪರಿಚಯಿಸಿದಷ್ಟು ಮಹಾಪುರುಷರನ್ನು ಬೇರಾವ ದೇಶವೂ ಪರಿಚಯಿಸಿಲ್ಲ. ಭಾರತವು ಇದುವರೆಗೂ ನಾಲ್ಕು ಯುಗಗಳಾದ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗಗಳನ್ನು ಕಂಡಿದೆ.
ಪ್ರತಿ ಯುಗದಲ್ಲೂ ಹಲವಾರು ಮಹಾಮಹಿಮರು ಜನ್ಮವೆತ್ತಿ ತಮ್ಮ ಕೊಡುಗೆಯನ್ನು ನೀಡುತ್ತಾ ಬಂದಿದ್ದಾರೆ. ಅಂತೆಯೇ ಕಲಿಯುಗದಲ್ಲಿ ಆಚಾರ್ಯತ್ರಯರಲ್ಲಿ ಒಬ್ಬರು ಶ್ರೀ ರಾಮಾನುಜಾಚಾರ್ಯರು. ಶ್ರೀ ರಾಮಾನುಜಾಚಾರ್ಯರು ಶ್ರೀಮನ್ನಾರಾಯಣನ ಪರಮಭಕ್ತರು. ಶ್ರೀ ರಾಮಾನುಜರು ವಿಶಿಷ್ಟಾದ್ವೈತ ಎಂದು ಕರೆಯಲಾಗುವ ವೈಷ್ಣವ ತತ್ವವನ್ನು ಜಗತ್ತಿಗೆ ನೀಡಿದ ಮಹಾಮಹಿಮರು. ಇವರನ್ನು ಯತಿರಾಜರೆಂದು ಕರೆಯಲಾಗಿದೆ. ಇವರು ಸಂತರಾಗಿ, ದಾರ್ಶನಿಕರಾಗಿ ಮಾರ್ಗದರ್ಶನ ಮಾಡಿದ ಮಹಾಪುರುಷರು. ಇವರು ಪ್ರತಿಪಾದಿಸಿದ ವಿಶಿಷ್ಟಾದ್ವೈತವು ಉಪನಿಷತ್ಗಳಿಗಿಂತಲೂ ಹಾಗೂ ಆಳ್ವಾರರು ರಚಿಸಿದ ನಾಲಾಯರ ಪ್ರಬಂಧಗಳಿಂದ ಕೂಡಿರುವುದರಿಂದ ಇದನ್ನು ಉಭಯ ವೇದಾಂತ ಎನ್ನುವುದುಂಟು. ಭಾಗವತ ಸಂಪ್ರದಾಯವು ಈ ಸಿದ್ಧಾಂತಕ್ಕೆ ಸ್ಫೂರ್ತಿ ನೀಡಿದೆ. ಶ್ರೀರಾಮಾನುಜರು ಬ್ರಹ್ಮಸೂತ್ರಗಳಿಗೆ ಭಾಷ್ಯವನ್ನು ಬರೆದಿರುತ್ತಾರೆ. ಭಾಷ್ಯ ಎಂದರೆ ಸರಳ ಭಾಷೆಯಲ್ಲಿ ಅದರ ಅರ್ಥವನ್ನು ತಿಳಿಸಿಕೊಡುವುದು. ಆದುದರಿಂದಲೇ ಶ್ರೀ ರಾಮಾನುಜರನ್ನು ಭಾಷ್ಯಕಾರ ರಾಮಾನುಜ ಎಂಬ ಬಿರುದು ನೀಡಲಾಗಿದೆ. ಭಗವದ್ಗೀತೆಯಲ್ಲಿ ತಿಳಿಸಿದಂತೆ ಧರ್ಮಗ್ಲಾನಿಯಾದಾಗ ಭಗವಂತನು ಅವತರಿಸುತ್ತಲೇ ಬಂದಿದ್ದಾನೆ. ಶ್ರೀ ರಾಮಾನುಜರನ್ನು ಆದಿಶೇಷನ ಅಂಶವೆಂದು, ತ್ರೇತಾಯುಗದಲ್ಲಿ ಶ್ರೀ ರಾಮಚಂದ್ರನ ಸೋದರ ಲಕ್ಷ್ಮಣನಾಗಿಯೂ, ದ್ವಾಪರಯುಗದಲ್ಲಿ ಶ್ರೀಕೃಷ್ಣನ ಸೋದರ ಬಲರಾಮನಾಗಿಯೂ, ಕಲಿಯುಗದಲ್ಲಿ ಶ್ರೀ ರಾಮಾನುಜರಾಗಿಯೂ ಅವತರಿಸಿದರು ಎಂದು ಯಾದವಗಿರಿ ಮಹಾತ್ಮೆಯಲ್ಲಿ ಹೇಳಿದೆ. ಶ್ರೀ ರಾಮಾನುಜರು ಭಗವಂತನ ಸೇವೆಗಾಗಿಯೇ ಅವತರಿಸಿದ ನಿತ್ಯಸೂರಿ ಇವರು. ಶ್ರೀ ರಾಮಾನುಜರ ಬಗೆಗಿನ ಪ್ರಾರ್ಥನೆ ಈ ರೀತಿ ಇದೆ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮರುಕ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತಸ್ಯ ದಯೈಕ ಸಿಂಧೋ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಶ್ರೀ ಕೇಶವಾಚಾರ್ಯ ಶ್ರೀಮತಿ ಕಾಂತಮತಿ ದಂಪತಿಗಳು ಶ್ರೀಪೆರಂಬುದೂರಿನಲ್ಲಿ ಹಲವು ವರ್ಷಗಳ ಕಾಲ ಸಂತೋಷದಿಂದ ಜೀವನ ನಡೆಸುತ್ತಿದ್ದರು. ಆದರೆ ದಂಪತಿಗಳಿಗಿದ್ದ ಒಂದೇ ಕೊರಗು ಎಂದರೆ ಮಕ್ಕಳಿಲ್ಲದುದು. ಈ ಸಂದರ್ಭದಲ್ಲಿ ಕೇಶವಾಚಾರ್ಯರು ಸಂತಾನ ಪ್ರಾಪ್ತಿಗಾಗಿ ಯಜ್ಞವನ್ನು ಮಾಡುವ ಸಂಕಲ್ಪ ಮಾಡಿದರು. ಅಂತೆಯೇ ತಿರು ಅಲ್ಲಿಕೇಣಿ ಎಂಬ ಪ್ರದೇಶದಲ್ಲಿ ಶ್ರೀ ಪಾರ್ಥಸಾರಥಿಯನ್ನು ಕುರಿತು ಯಜ್ಞವನ್ನು ನಡೆಸಿದರು. ಇವರ ಯಜ್ಞದ ಫಲವಾಗಿ ಭಗವಂತನು ನಾನೇ ನಿನ್ನ ಮಗನಾಗಿ ಜನಿಸುತ್ತೇನೆ ಹಾಗೂ ಇಂದು ಆಗುತ್ತಿರುವ ಪರಿಸ್ಥಿತಿಯನ್ನು ಬದಲಿಸಲು ಅವತರಿಸುತ್ತೇನೆ ಎಂಬ ಸಂದೇಶವನ್ನು ಕನಸಿನ ಮೂಲಕ ನೀಡಿದರು. ಅಂತೆಯೇ ಪಿಂಗಳನಾಮ ಸಂವತ್ಸರದ ಚೈತ್ರ ಮಾಸದ ಕ್ರಿಸ್ತಶಕ 1017 12ನೆಯ ಗುರುವಾರ ಆರಿದ್ರಾ ನಕ್ಷತ್ರದಲ್ಲಿ ಶ್ರೀ ರಾಮಾನುಜರ ಜನನವಾಯಿತು. ಅವರಿಗೆ ಶ್ರೀಶೈಲಪೂರ್ಣರ ಇಚ್ಛೆಯಂತೆ ಲಕ್ಷ್ಮಣ ಎಂದು ನಾಮಕರಣ ಮಾಡಿದ್ದರು. ಇವರ 16ನೇ ವಯಸ್ಸಿಗೆ ರಕ್ಷಾಂಬಾಳ್ ಎಂಬ ವಧುವಿನೊಂದಿಗೆ ವಿವಾಹವೂ ಜರುಗಿತು. ಶ್ರೀರಾಮಾನುಜರು ಬಾಲ್ಯದಿಂದಲೇ ಅಪೂರ್ವ ತೇಜಸ್ವಿಯಾಗಿದ್ದರು. ಬಾಲ್ಯದಲ್ಲಿ ಇವರು ಕಾಂಚೀಪುರದಲ್ಲಿ ಯಾದವ ಪ್ರಕಾಶ್ರೆಂಬ ವಿದ್ವಾಂಸರಿಂದ ವಿದ್ಯಾಭ್ಯಾಸ ಮಾಡಿದರು.
ಬಾಲ್ಯದಿಂದಲೂ ತಮ್ಮ ಬುದ್ಧಿವಂತಿಕೆ, ವಿಚಾರವಂತಿಕೆ, ಸತ್ಸಂಗ, ಸತ್ಕಾಲಕ್ಷೇಪ, ಭಕ್ತಿ, ಸಾತ್ವಿಕ ಧಾರ್ಮಿಕ ಚಿಂತನೆಗಳಿಂದ ಪ್ರೇರೇಪಿತರಾದರು. ರಾಮಾನುಜರಲ್ಲಿ ವಿಶೇಷ ಜ್ಞಾನವಿತ್ತು ಎಂಬುದಕ್ಕೆ ಸಾಕ್ಷಿ ತಮ್ಮ ಗುರುಗಳಾದ ಶ್ರೀ ಯಾದವ ಪ್ರಕಾಶರೊಂದಿಗೆ ಮಹತ್ತರವಾದ ವಿಷಯಗಳ ಮೇಲೆ ವಾದ ನಡೆಸುತ್ತಿದ್ದುದು. ಗುರು ಶಿಷ್ಯರ ವಾದವನ್ನು ಅಲ್ಲಿದ್ದ ಉಳಿದ ಶಿಷ್ಯರು ದಿಗ್ಭ್ರಾಂತರಾಗಿ ನೋಡುತ್ತಿದ್ದರು. ಆದಾಗ್ಯೂ ಶ್ರೀ ರಾಮಾನುಜರು ಮೆಲುಧ್ವನಿಯಲ್ಲಿಯೇ ವಾದ ಮಂಡಿಸುತ್ತಾ ಗುರುವಿನ ಕೃಪೆಗೆ ಪಾತ್ರರಾಗಿದ್ದರು. ಆದುದರಿಂದಲೇ ನಮ್ಮ ದೇಶದ ನಾಣ್ಣುಡಿ ಹೇಳುತ್ತದೆ, ಶಿಷ್ಯಾದಿಚ್ಚೇತ್ ಪರಾಜಯಂ. ಅಂದರೆ ಗುರುವಿಗೆ ಶಿಷ್ಯನಿಂದ ಸೋಲನ್ನು ಅನುಭವಿಸುವುದಾಗಲಿ, ಶಿಷ್ಯನು ಗುರುವಿನ ಕಣ್ಣ ಮುಂದೆಯೇ ಬೆಳೆಯುತ್ತಿರುವ ವಿಷಯವಾಗಲಿ ಹೆಮ್ಮೆಯ ಸಂಗತಿಗಳು. ಜ್ಞಾನದಾಹಕ್ಕೆ ಒಳಗಾದ ಶ್ರೀ ರಾಮಾನುಜರು ತದನಂತರ ಕಾಂಚೀಪೂರ್ಣರ ಬಳಿ ಬಂದರು. ತಮ್ಮ ಹೆಚ್ಚಿನ ಅಧ್ಯಯನವನ್ನು ಇವರಲ್ಲಿ ಮುಂದುವರಿಸಿದರು. ಕಾಂಚೀಪೂರ್ಣರು ಶ್ರೀ ಯಾಮುನಾಚಾರ್ಯರ ಶಿಷ್ಯರಲ್ಲೊಬ್ಬರು. ಶ್ರೀ ರಾಮಾನುಜರು ಅಧ್ಯಯನ ಪ್ರಾರಂಭಿಸಿ ತಮ್ಮನ್ನು ಶಿಷ್ಯರನ್ನಾಗಿ ಸ್ವೀಕರಿಸಬೇಕೆಂಬ ಮನವಿಯನ್ನು ಆಗಾಗ್ಗೆ ಸಲ್ಲಿಸುತ್ತಿದ್ದರು. ಆದರೆ ಶ್ರೀ ಕಾಂಚೀಪೂರ್ಣರು ಸಮಯ ಪರಿಪಕ್ವವಾಗಿಲ್ಲವೆಂದು ಮುಂದೂಡುತ್ತಾ ಬಂದಿದ್ದರು. ಕಾಲಾನಂತರದಲ್ಲಿ ಕಂಚಿಯ ಶ್ರೀ ವರದರಾಜಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದರು. ಭಗವಂತನ ಅನುಗ್ರಹ ದೊರೆತ ಮೇಲೆ ಶ್ರೀ ಕಾಂಚೀಪೂರ್ಣರು ಶ್ರೀ ರಾಮಾನುಜರನ್ನು ಶಿಷ್ಯರನ್ನಾಗಿ ಸ್ವೀಕರಿಸಿ ಅವರಿಗೆ ಯತಿರಾಜ ಎಂದು ನಾಮಾಂಕಿತ ಮಾಡಿದರು. ಶ್ರೀ ರಾಮಾನುಜರು ಅಂದು ಹೇಳಿದ ಮಾತು, ದೇವ, ಇಂದಿನಿಂದ ನಾನು ಎಲ್ಲ ರೀತಿಯಲ್ಲೂ ನಿನ್ನವನು, ಅಂದರೆ ಸಂಪೂರ್ಣ ಶರಣಾಗತಿಯನ್ನು ಹೊಂದಿದರು. ಇದೇ ಸಂದರ್ಭದಲ್ಲಿ ತಮಿಳುನಾಡಿನ ಶ್ರೀರಂಗಂನ ಯಾಮುನಾಚಾರ್ಯರು ಶ್ರೀ ರಾಮಾನುಜರನ್ನು ತಮ್ಮ ಶಿಷ್ಯರನ್ನಾಗಿ ಸ್ವೀಕರಿಸಲು ಆಹ್ವಾನ ನೀಡಿದ್ದರು. ಅಷ್ಟರಲ್ಲಿ ಯಾಮುನಾಚಾರ್ಯರು ದೈವಾಧೀನರಾದರು. ಅನಂತರದಲ್ಲಿ ಶ್ರೀರಂಗಂ ಮಠದ ಉತ್ತರಾಧಿಕಾರಿಯಾದರು ಶ್ರೀ ರಾಮಾನುಜರು. ಅಂದಿನ ದಿನದಲ್ಲಿ ಭಾರತದಲ್ಲಿ ಜಾತಿ ಪದ್ಧತಿ ಆಳವಾಗಿ ಬೇರು ಬಿಟ್ಟಿತ್ತು. ಶ್ರೀ ರಾಮಾನುಜರಿಗೆ ಜಾತಿ ಪದ್ಧತಿಗಳಲ್ಲಿ ನಂಬಿಕೆ ಇರಲಿಲ್ಲ. ಕೀಳು ಜಾತಿ, ಮೇಲು ಜಾತಿ ಎಂಬ ಪದ್ಧತಿ ದೂರವಾಗಬೇಕೆಂದು ಪ್ರತಿಪಾದಿಸಿದವರು. ಈ ಜಾತಿ ಪದ್ಧತಿ ದೂರಾಗಬೇಕೆಂಬ ಆಕಾಂಕ್ಷೆ ಇವರದಾಗಿತ್ತು. ಅಂದಿನ ದಿನದಲ್ಲಿ ಕೀಳು ಜಾತಿಯವರನ್ನು ನೋಡುವ ರೀತಿಯು ಶ್ರೀ ರಾಮಾನುಜರಲ್ಲಿ ಬೇಸರವನ್ನುಂಟು ಮಾಡಿತ್ತು. ಹಾಗಾಗಿ ಶ್ರೀ ರಾಮಾನುಜರು ಈ ಭೇದ ಭಾವವನ್ನು ತೊಡೆದು ಹಾಕಲೆಂದೇ ಭೂಮಿಗೆ ಬಂದ ಅವತಾರ ಪುರುಷರು. ಇದೇ ಸಂದರ್ಭದಲ್ಲಿ ರಾಮಾನುಜರ ಹೃದಯ ವೈಶಾಲ್ಯ ಘಟನೆಯೊಂದು ಜರುಗಿತು. ರಾಮಾನುಜರಿಗೆ ಗೋಷ್ಠಿಪೂರ್ಣರಿಂದ ಶ್ರೀ ವೈಷ್ಣವರಿಗೆ ರತ್ನಪ್ರಾಯವಾದ ಮೂಲಮಂತ್ರ ದೀಕ್ಷೆಯಾಯಿತು. ಇದನ್ನು ತಾವು ತಮ್ಮಲ್ಲಿಯೇ ಇಟ್ಟುಕೊಳ್ಳುವ ಬದಲಿಗೆ ಜನಸಾಮಾನ್ಯರಲ್ಲಿದ್ದ ಅಪಾರ ಅನುಕಂಪ, ದಯೆ, ಔದಾರ್ಯದಿಂದ ಎಲ್ಲರಿಗೂ ಉಪದೇಶಿಸಿದರು. ಅವರು ಅದಕ್ಕಾಗಿ ದೇವಾಲಯದ ಗೋಪುರದ ಮೇಲೆ ನಿಂತು ಜಾತಿ, ಮತ, ವರ್ಗ, ವರ್ಣ, ಲಿಂಗ ಭೇದವಿಲ್ಲದೆ ಎಲ್ಲ ಜನಸ್ತೋಮಕ್ಕೂ ಉಪದೇಶಿಸಿ ಒಂದು ಇತಿಹಾಸವನ್ನು ನಿರ್ಮಿಸಿದರು. ಶ್ರೀ ರಾಮಾನುಜರು ಜನ್ಮ ತಳೆಯುವ ಮೊದಲೂ ಕೂಡ ಅಂದರೆ ಈ ಹಿಂದೆ ಶ್ರೀ ಶಂಕರಾಚಾರ್ಯರ ಜನನ ಸಂದರ್ಭದಂತೆಯೇ ಭಾರತದಲ್ಲಿ ವೈದಿಕ ಧರ್ಮದ ಅವನತಿ ಸಾಗುತ್ತಿತ್ತು. ಅಂದು ಜನತೆಯಲ್ಲಿ ಅಶಾಂತಿ, ಕಲಹ, ಆಧ್ಯಾತ್ಮಿಕ ದಾರಿದ್ರ್ಯ ತಾಂಡವವಾಡುತ್ತಿತ್ತು. ಎಲ್ಲ ಕ್ಷೇತ್ರಗಳಲ್ಲಿ ಅನಾಯಕತ್ವ ಮೆರೆಯುತ್ತಿತ್ತು. ಸನಾತನ ಧರ್ಮದ ಆಚಾರ ವಿಚಾರಗಳನ್ನು ಕಡೆಗಣಿಸಲಾಗುತ್ತಿತ್ತು. ಅಂದು ಎಲ್ಲರೂ ಸಂಕುಚಿತ ಭಾವನೆ, ದ್ವೇಷ ಭಾವನೆಗಳಿಂದ ತಮ್ಮದೇ ಆದ ಕೋಟೆಗಳನ್ನು ಕಟ್ಟಿಕೊಂಡು ಮೆರೆಯುತ್ತಿದ್ದರು. ಅಂತಹ ಸಂದರ್ಭದಲ್ಲಿ ಶ್ರೀ ರಾಮಾನುಜರ ಜನನ ಸನಾತನ ವೈದಿಕ ಪರಂಪರೆಗೆ ಮತ್ತೊಮ್ಮೆ ಮೆರುಗನ್ನು ಪಡೆಯಲು ಸಾಧ್ಯವಾಯಿತು. ಶ್ರೀರಾಮಾನುಜರು ಬ್ರಹ್ಮಸೂತ್ರಗಳಿಗೆ, ಭಗವದ್ಗೀತೆಗೆ ಭಾಷ್ಯವನ್ನು ಬರೆದರು. ಅನಂತರ ವೇದಾಂತ ಸಾರ, ವೇದಾಂತ ದೀಪ, ವೇದಾಂತ ಸಂಗ್ರಹ, ಪ್ರಪತ್ತಿ ಶಾಸ್ತ್ರದ ಕೈಪಿಡಿಯಾದ ಶ್ರೀರಂಗ ಗದ್ಯ, ವೈಕುಂಠ ಗದ್ಯ, ಶರಣಾಗತಿ ಗದ್ಯ, ನಿತ್ಯ ಗ್ರಂಥ ಮೊದಲಾದ ಗ್ರಂಥಗಳನ್ನು ರಚಿಸಿದರು. ಶ್ರೀ ಶಂಕರಾಚಾರ್ಯರ ನಂತರ ಸನಾತನ ಧರ್ಮದ ಮರುಸ್ಥಾಪನೆಯಲ್ಲಿ ಇವರ ಕೊಡುಗೆ ಕೂಡ ಅಪಾರವಾದುದು. ಕರ್ನಾಟಕದ ಮೇಲುಕೋಟೆಗೆ ಬಂದು 30 ವರ್ಷಗಳ ಕಾಲ ನೆಲೆಸಿ ಪಂಚನಾರಾಯಣ ಮಂದಿರಗಳ ಸ್ಥಾಪನೆಗೆ ಕಾರಣೀಭೂತರಾದರು. ರಾಮಾನುಜರು ಪ್ರತಿಪಾದಿಸಿದ ತತ್ವವೇ ವಿಶಿಷ್ಟಾದ್ವೈತ. ದೇವರು, ಜಗತ್ತು ಮತ್ತು ಆತ್ಮಗಳ ಮಧ್ಯೆ ಇರುವ ಸಂಬಂಧಗಳನ್ನು ವಿವರಿಸಿದ್ದಾರೆ. ಈ ಮೂರು ಬೇರೆ ಬೇರೆಯಾದರೂ ಸಮಾನವಾಗಿದೆ. ಇವುಗಳನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ. ಒಂದಕ್ಕೊಂದು ಹತ್ತಿರದ ಸಂಬಂಧವಿದೆ ಹಾಗೂ ಒಂದೇ ದೇಹದಂತಿದೆ ಎಂದಿದ್ದಾರೆ. ವ್ಯಕ್ತಿ ಜ್ಞಾನದ ಮೂಲಕ ಮೋಕ್ಷ ಪಡೆಯಬಹುದು ಹಾಗೂ ಭಕ್ತಿ ಮಾರ್ಗವೇ ಪ್ರಮುಖ ಹಾಗೂ ಶ್ರೇಷ್ಠವೆಂದು ತಿಳಿಸಿದ್ದಾರೆ. ಶ್ರೀರಾಮಾನುಜರು ಭಗವನ್ ಶ್ರೀಮನ್ನಾರಾಯಣನನ್ನೇ ಆದಿಗುರು ಎಂದು ಭಾವಿಸಿದವರು. ಅವರು ಶ್ರೀನಾರಾಯಣನನ್ನು ಜಗದಾದಿಗುರು, ನಾರಾಯಣೋ ಗುರುಹು, ವೇದೋಪನಿಷದ್ಗಳನ್ನು ಭಗವದ್ಗೀತೆಯನ್ನು ಬೋಧಿಸಿದ ಸ್ವಯಂ ನಾರಾಯಣನೇ ಎಂಬುದು ನಿರ್ವಿವಾದ. ಧರ್ಮಜ್ಞಾನ ಪ್ರವರ್ತಕನು, ಜ್ಞಾನೋಪದೇಶಕನೂ ನಾರಾಯಣನೇ. ಲಕ್ಷ್ಮೀ ವಿಶಿಷ್ಟನಾದ ಸರ್ವವ್ಯಾಪಿ ಸರ್ವಾಂತರ್ಯಾಮಿಯಾದ ನಾರಾಯಣನೇ ಸೃಷ್ಟಿ ಸ್ಥಿತಿ ಲಯ ಕಾರಣನು ಎಂದಿದ್ದಾರೆ. ಯತಿರಾಜ ಶ್ರೀರಾಮಾನುಜರು ನೆಲೆಸಿದ್ದ ಮೂರು ಪವಿತ್ರ ಕ್ಷೇತ್ರಗಳು ಕಾಂಚೀಪುರಂ, ಶ್ರೀರಂಗಂ ಹಾಗೂ ಮೇಲುಕೋಟೆ. ಶ್ರೀರಾಮಾನುಜರ ಸೂಕ್ತಿಗಳು ಈ ರೀತಿ ಇದೆ. ಎಲ್ಲರಲ್ಲೂ ದೋಷವಿದೆ, ಅನ್ಯರನ್ನು ಹಳಿಯಬಾರದು, ಅಹಂಕಾರ ಬಿಡಬೇಕು, ಭಗವದ್ಭಕ್ತರನ್ನು ಗೌರವಿಸಬೇಕು, ಶುದ್ಧ ಮನಸ್ಸು, ಶುದ್ಧ ಆಚರಣೆ ಮುಖ್ಯ, ಜಾತಿ ಕುಲಗಳಿಂದ ಸರ್ವಮತ ಸಮಾನತೆ ಹಾಗೂ ಸಮಾಜದ ಹಿತಚಿಂತನೆ ಮುಖ್ಯ, ಭಕ್ತಿಯಿಂದ ಪೂಜಿಸಿದರೆ ಭಗವಂತನು ಒಲಿಯುತ್ತಾನೆ. ಮತ್ತೊಂದು ಹೇಳುವುದಾದರೆ, ನಾವು ಕುರುಡರು, ನಮ್ಮನ್ನು ನಡೆಸುವ ದಂಡದಾರ ದೇವರು. ನಾವು ಹಸುಗಳು, ನಮ್ಮನ್ನು ಕಾಯುವ ದನಗಾಹಿ ದೇವರು. ನಾವು ಹಸುಳೆಗಳು, ನಮ್ಮನ್ನು ಪಾಲಿಸುವ ತಾಯಿ ದೇವರು. ನಾವು ಬಾಣಗಳು, ನಮ್ಮನ್ನು ಗುರಿಮುಟ್ಟಿಸುವ ವೀರಕುಮಾರ ದೇವರು. ನಾವು ವೀಣೆಗಳು, ನಮ್ಮಿಂದ ಸುಸ್ವರ ಹೊರಡಿಸುವ ವೈಣಿಕ ದೇವರು.
ಹೀಗೆ ನಂಬುವವರನ್ನು ಪ್ರಪನ್ನರು ಎಂದು ಮಾರ್ಗದರ್ಶನ ಮಾಡಿದ್ದಾರೆ. ಪ್ರಪನ್ನರಾದವರಿಗೆ ಶ್ರೀಮನ್ನಾರಾಯಣನಲ್ಲದೆ ಬೇರೆ ಗತಿಯಿಲ್ಲ ಎಂದು ತಿಳಿಸಿದ್ದಾರೆ. ಇಂಥ ಮಹಾಮಹಿಮರ ಜಯಂತಿಯೆಂದು ಅವರಿಟ್ಟ ಹೆಜ್ಜೆಯನ್ನು ಸ್ಮರಿಸುತ್ತಾ ಅವರು ನೀಡಿದ ಮಾರ್ಗದರ್ಶನದಲ್ಲಿ ಒಂದೆರಡು ಹೆಜ್ಜೆಯನ್ನಾದರೂ ಇಡಿಸುವ ಮೂಲಕ ನಮ್ಮ ಜೀವನವನ್ನು ಪಾವನಗೊಳಿಸಿಕೊಳ್ಳೋಣ. ಧನ್ಯವಾದಗಳು.